ಫ್ಲ್ಯಾಟ್ ಬಗ್ಗೆ ವಿಚಾರಿಸೋದಕ್ಕೆ ಅಂತ ಪ್ರಾಪರ್ಟಿ ಮ್ಯಾನೇಜ್ಮೆಂಟ್ ಆಫೀಸಿಗೆ ಬಂದಿದ್ದ ಅಮೋಘ್ ಲೀಲಾ ಮತ್ತೆ ದೀಪಕ್ನ ನೋಡಿ ಶಾಕ್ ಆಗಿದ್ದ. ಶ್ರೀಲೀಲಾ ಅಮೋಘನ್ನ ದೀಪಕ್ಗೆ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಾಗ ದೀಪಕ್ ಅವನ ಬಗ್ಗೆ ಕೇವಲವಾಗಿ ಮಾತಾಡಿದ್ದ. ಅಮೋಘ್ ದೀಪಕ್ ಯಾರು ಅಂತ ಶ್ರೀಲೀಲಾನ್ ಕೇಳಿದಾಗ ಅವಳು, ಇವರು ದೀಪಕ್ ಜೈಸ್ವಾಲ್ ಅಂತ, ಅಜ್ಜಿಗೆ ಪರಿಚಯದವರು, ಅಜ್ಜಿ ಫ್ಲ್ಯಾಟ್ ತಗೋಬೇಕು ಅಂತಿದ್ದಾರೆ, ಸೊ ಅಮ್ಮ ನನ್ನನ್ನು ಹೆಲ್ಪ್ಗೆ ಅಂತ ಇವ್ರ ಜೊತೆ ಕಳ್ಸಿದ್ಲು ಅಂದ್ಲು. ದೀಪಕ್ ಅಮೋಘ್ನ ಕಣ್ಣಲ್ಲೇ ಸ್ಕ್ಯಾನ್ ಮಾಡ್ತಿದ್ದ. ಅವನು, ಅಮೋಘ್ ನೀನ್ ಇಲ್ಲಿಗೆ ಫ್ಲ್ಯಾಟ್ ನೋಡೋದಕ್ಕೆ ಬಂದಿದ್ಯಾ ಅಂತ ಕೇಳ್ದ. ಆಗ ಅಲ್ಲೇ ನಿಂತಿದ್ದ ಸ್ಟಾಫ್, ಹೌದು ಸರ್ ಅಂತ ಅಮೋಘ್ ಪರವಾಗಿ ತಾನೇ ಉತ್ತರ ಕೊಟ್ಲು. ಶ್ರೀಲೀಲಾ ಸರ್ಪ್ರೈಸ್ ಆಗಿ ಅಮೋಘ್ ಕಡೆ ನೋಡಿದ್ಲು. ಅಷ್ಟರಲ್ಲಿ ದೀಪಕ್, ರಿಯಲಿ ಬಟ್ ಇಲ್ಲಿ ಫ್ಲ್ಯಾಟ್ ತಗೊಳ್ಳೋಷ್ಟು ದುಡ್ಡಿದೆ ನಿನ್ನ ಹತ್ರ? ಇಲ್ಲೆಲ್ಲ ಫ್ಲ್ಯಾಟ್ಗಳು ಸಿಕ್ಕಾಪಟ್ಟೆ ಹೈ ಕ್ಲಾಸ್ ಆಗಿರುತ್ತೆ, ಪ್ರೈಸು ಅಷ್ಟೇ ಇರುತ್ತೆ ಆಬ್ವಿಯಸ್ಲಿ ಅಂತ ವ್ಯಂಗ್ಯ ಮಾಡ್ದ. ಅಮೋಘ್ ಅವನ ಮಾತಲ್ಲಿದ್ದ ವ್ಯಂಗ್ಯನ ಕಂಪ್ಲೀಟಾಗಿ ಇಗ್ನೋರ್ ಮಾಡಿ ಅದನ್ನೇ ನೋಡೋಣ ಅಂತ ಬಂದಿದ್ದೀನಿ ಅಂತ ಹೇಳ್ದ. ಶ್ರೀಲೀಲಾ ಫೋನ್ ರಿಂಗ್ ಆಯ್ತು. ಅವಳು ಎಕ್ಸ್ಕ್ಯೂಸ್ ಮೀ ಅಂತ ಹೇಳಿ ಫೋನ್ ರಿಸೀವ್ ಮಾಡ್ತಾ ಆಚೆ ಹೋದ್ಲು. ಅವಳು ಕಾಲ್ ಮಾಡಿದ್ದು ಸರೋಜ. ಆ ಕಡೆ ಶ್ರೀಲೀಲಾ ಸರೋಜ ಜೊತೆ ಮಾತಾಡ್ತಿರ್ಬೇಕಾದ್ರೆ ಈ ಕಡೆ ದೀಪಕ್ ಅಮೋಘ್ಗೆ ಇನ್ನಷ್ಟು ಅವಮಾನ ಮಾಡ್ತಿದ್ದ. ಅಲ್ಲಿದ್ದ ಸ್ಟಾಫ್ ಕಡೆ ತಿರುಗಿ, ಇಲ್ಲಿಗೆ ಯಾರಾದ್ರೂ ಫ್ಲ್ಯಾಟ್ ತಗೊಳಕ್ ಬಂದ್ಬಿಟ್ರೆ ಅವ್ನು ಯಾರು ಏನು ಅನ್ನೋದನ್ನ ಸ್ವಲ್ಪ ವಿಚಾರಿಸ್ಬೇಕು ತಾನೆ ನೀವು? ಇಂಥ ಬಿಕಾರಿಗಳ ಜೊತೆ ಯಾಕೆ ಟೈಮ್ ವೇಸ್ಟ್ ಮಾಡ್ತಿದ್ಯಾ? ಇಲ್ಲಿನ ಫ್ಲ್ಯಾಟ್ಸು ಯಾವ ರೇಂಜಿಂದ ಸ್ಟಾರ್ಟ್ ಆಗುತ್ತೆ ಅಂತ ಮೊದಲೇ ಹೇಳಿದ್ರೆ ಅವನು ಆಗ್ಲೇ ಇಲ್ಲಿಂದ ಹೊರಟೋಗ್ತಿದ್ದ ರೀ ಅಂತ ಅವಳನ್ನ ತರಾಟೆಗೆ ತಗೊಂಡ. ಆ ಲೇಡಿ ಸ್ವಲ್ಪ ಎಂಬ್ಯಾರಸ್ಮೆಂಟಲ್ಲಿ, ಅದು ಹಾಗಲ್ಲ ಸರ್, ಕಸ್ಟಮರ್ ಯಾರೇ ಆಗಿದ್ರು ಅವ್ರ ಪ್ರಶ್ನೆಗೆ ಉತ್ತರ ಕೊಡೋದು ನಮ್ಮ ಡ್ಯೂಟಿ ಅಂದ್ಲು. ದೀಪಕ್ ಏನೋ ಯೋಚನೆ ಮಾಡಿ, ಅಂದಾಗ ನಿನ್ನ ಹೆಸರೇನು? ಅಮೋಘಲ್ಲ? ರೈಟ್, ಅಜ್ಜಿ ನಿನ್ನ ಬಗ್ಗೆ ನಂಗೆಲ್ಲ ಹೇಳಿದ್ದಾರೆ. ನಾವಿಲ್ಲಿ ಫ್ಲ್ಯಾಟ್ಸ್ನ ಸೇಲ್ ಮಾಡ್ತೀವಿ, ನೀನಿಲ್ಲಿ ರೆಂಟಿನ ಬಗ್ಗೆ ವಿಚಾರಿಸ್ಕೊಳ್ಳೋದಕ್ಕೆ ಬಂದಿದ್ಯಾ ಅಂದರೆ ನೀನು ಬಂದಿರೋ ಜಾಗ ಕರೆಕ್ಟ್ ಇಲ್ಲ, but I can help you ಅಂತ ಕೊಬ್ಬಲ್ಲಿ ಹೇಳ್ದ. ಅಮೋಘ್ ಅವನನ್ನು ದಿಟ್ಟಿಸ್ ನೋಡಿ, ಇದನ್ನೆಲ್ಲ ನೀನು ಯಾಕೆ ಹೇಳ್ತಿದ್ಯಾ? ನೀನೇನಾದರೂ ಇಲ್ಲಿಗೆ ಏಜೆಂಟಾಗಿ ಕೆಲಸ ಮಾಡ್ತಿದ್ಯಾ ಅಂತ ಕೇಳ್ದ. ಅದಕ್ಕೆ ದೀಪಕ್ ಹೆಮ್ಮೆಯಿಂದ, ಹೌದು ನಾನು ಇಲ್ಲೇ ಕೆಲಸ ಮಾಡೋದು, ಆದರೆ ಏಜೆಂಟ್ ಅಲ್ಲ ಮ್ಯಾನೇಜರ್ ಅಂತ ಲೋಕೇಶ್ ಕನಗರಾಜ್ ಫಿಲ್ಮ್ ಹೀರೋ ಲೆವೆಲ್ಗೆ ಬಿಲ್ಡಪ್ ಕೊಟ್ಟ. ದೀಪಕ್ ಮಾತು ಕೇಳಿ ಅಮೋಘಂಗೆ ನಗು ಬಂತು. ಅವನು, ಹಾಗಿದ್ರೆ ತುಂಬ ಒಳ್ಳೇದು ಅಂತ ಹೇಳ್ತಾ ತನ್ನ ಜೇಬಿಂದ ಯಾರಿಗೋ ಕಾಲ್ ಮಾಡೋದಕ್ಕಂತ ಮೊಬೈಲ್ ತೆಗೆದ. ಅದೇ ಟೈಮಿಗೆ ಸರಿಯಾಗಿ ಭಾನು ಆ ಕಂಪ್ನಿ ಒಳಗೆ ಬಂದ್ಲು. ಈಗ ತಾನೇ ಫೋನಲ್ಲಿ ಮಾತಾಡಿದ್ ಮುಗಿಸಿ ಒಳಗಡೆ ಬಂದಿದ್ದ ಶ್ರೀಲೀಲಾ ನೋಡಿ ಖುಷಿಯಾಗಿ, hey Leela, what a sudden surprise, ನೀನೇನೇ ಇಲ್ಲಿ ಅಂತ ಕೇಳಿದ್ಲು. ಆದರೆ ಲೀಲಾ ಈಗ ಯಾರ ಜೊತೆ ನಾವು ಮಾತಾಡೋ ಮೂಡಲ್ಲಿ ಇರಲಿಲ್ಲ. ಅವಳ ಮೂಡ್ ತುಂಬ ಹಾಳಾಗಿತ್ತು. ಸೊ ಅವಳು ಭಾನುಗೆ ಜಸ್ಟ್ ಸ್ಮೈಲ್ ಮಾಡಿ ಹಾಯ್ ಭಾನು ಅನ್ನೋಷ್ಟರಲ್ಲಿ ದೀಪಕ್ ಅವಳನ್ನ ಇಂಟ್ರಪ್ಟ್ ಮಾಡಿ, ಇವ್ರು ಯಾರು ಲೀಲಾ ಅಂತ ಕೇಳ್ದ. ಅವನ ಪ್ರಶ್ನೆ ಇಷ್ಟ ಆಗದೆ ಇದ್ರು ಲೀಲಾ ಕರ್ಟಸಿಗೋಸ್ಕರ, ಇವಳು ಭಾನು ಅಂತ ನನ್ನ ಬೆಸ್ಟ್ ಫ್ರೆಂಡ್ ಅಂತಂದ್ಲು. ಅಷ್ಟರಲ್ಲಿ ಭಾನು ದೃಷ್ಟಿ ಅಲ್ಲೇ ಫೋನ್ ಹಿಡ್ಕೊಂಡು ನಿಂತಿದ್ದ ಅಮೋಘ್ ಕಡೆ ಹೋಯ್ತು. ಅವಳು ಸ್ವಲ್ಪ ಶಾಕ್ ಆಗಿ, ಹೇ ಬಾಸ್ ನೀವೇನಿಲ್ಲಿ ಅಂತ ಕೇಳಿದ್ಲು. ಅಮೋಘ್ ಯಾರಿಗೋ ಕಾಲ್ ಮಾಡೋದ್ರಲ್ಲಿ ಬ್ಯುಸಿ ಇದ್ದ. ಸೊ ಅವ್ನು ಭಾನುಗೆ ಜಸ್ಟ್ ಹಾಯ್ ಮಾಡಿ ಇನ್ನೊಂದು ಕಡೆ ಹೋಗಿ ನಿಂತ್ಕೊಂಡ. ಈ ಕಡೆ ದೀಪಕ್, ನೀನು ಲೀಲಾ ಬೆಸ್ಟ್ ಫ್ರೆಂಡ್ ಅಂದ್ರೆ ನೀನು special, I am a manager here ಅಂತ ಹೇಳ್ತಾ ತನ್ನ ಕೈ ಮುಂದೆ ಚಾಚ್ದ. ಯಾಕೋ ಭಾನುಗೆ ದೀಪಕ್ ಇಷ್ಟನೇ ಆಗ್ಲಿಲ್ಲ. ಅವಳು ಅವನಿಗೆ ಹಲೋ ಹೇಳಿ ಅಮೋಘ್ ಕಡೆನೇ ನೋಡ್ತಿದ್ಲು. ಭಾನು ಮುಂದೆ ಬಿಲ್ಡಪ್ ತಗೋಬೇಕು ಅನ್ಕೋತಿದ್ದ ದೀಪಕ್ ಪ್ಲಾನ್ ಎಲ್ಲ ಫ್ಲಾಪ್ ಆಗ್ಬಿಟ್ಟಿತ್ತು. ಆ ಟೈಮಿಗೆ ಸರಿಯಾಗಿ ಶ್ರೀಲೀಲಾ ಫೋನ್ ರಿಂಗ್ ಆಯ್ತು. ಅದು ಆಫೀಸ್ ಕಾಲ್. ಶ್ರೀಲೀಲಾ ದೀಪಕ್ ಕಡೆ ನೋಡಿ, ಸಾರಿ ದೀಪಕ್, ನಾನೀಗ ಅರ್ಜೆಂಟಾಗಿ ಹೋಗ್ಬೇಕು, ಫ್ಲಾಟ್ ನೋಡೋದಕ್ಕೆ ಇನ್ನೊಂದು ದಿನ ಬರ್ತೀನಿ, ಬಾಯ್ ಅಂತ ಹೇಳಿ ಭಾನು ಮತ್ತೆ ಅಮೋಘ್ ಇಬ್ರಿಗೂ ಸನ್ನೆ ಮಾಡಿ ಅಲ್ಲಿಂದ ಹೊರಟೋದ್ಲು. ಅದಾದ್ಮೇಲೆ ಅಮೋಘ್ ಕಾಲ್ ಮುಗಿಸಿ ಎಲ್ಲರೂ ಇರೋ ಕಡೆ ಬಂದ. ಇಷ್ಟೊತ್ತು ಅವನು ವ್ಯಂಗ್ಯನೆಲ್ಲ ಸಹಿಸ್ಕೊಂಡಿದ್ದ ಅಮೋಘ್ಗೆ ಇವಾಗ ನಿಜವಾಗ್ಲೂ ಇರಿಟೇಟ್ ಆಯ್ತು. ಅವನು, ನಿಜ ಹೇಳ್ಬೇಕಂದ್ರೆ ನನಗೆ ನೀನು ಸ್ವಲ್ಪನೂ ಇಷ್ಟ ಆಗಿಲ್ಲ ದೀಪಕ್, ಆದ್ರೆ ನಿನ್ನ ಕಂಪ್ನಿಲಿ ಒಳ್ಳೊಳ್ಳೆ ಬಿಲ್ಡಿಂಗ್ಸ್ ಇದೆ, ಅದಕ್ಕೆ ನಂಗೆ ಯಾವ್ದಾದ್ರು ಒಂದು ಒಳ್ಳೆ ಮನೆ ತಗೋಬೇಕು. ನೀನು ಹೆಂಗೂ ಇಲ್ಲೇ ಮ್ಯಾನೇಜರ್ ತಾನೆ, ಸೊ ನೀನೇ ಹೇಳು ಯಾವ ಮನೆ ಬೆಸ್ಟು ಅಂತ ಕೇಳ್ದ. ಅಮೋಘನ್ ಮಾತು ಕೇಳಿ ದೀಪಕ್ ನಗ್ತಾ, ಪಾ ಶಾಬಾಷ್ ವಾಹ್, ಎಲ್ಲಿ ನೋಡು, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದ್ರ ಹೆಸರು ಸ್ಕೈ ಟವರ್ ಅಂತ, ಎಂಬತ್ತೈದು ಫ್ಲೋರ್ಸ್ ಇದೆ. ಇದ್ರ ಪೆಂಟ್ ಹೌಸ್ನ ಯಾರು ಬೇಕಿದ್ರೂ ತಗೋಬೋದು, ಆದ್ರೆ ಆ ಪ್ರೈಸ್ ಟ್ಯಾಗಲ್ಲಿ ಇರೋಷ್ಟು ದುಡ್ಡು ಕೊಡ್ಬೇಕಷ್ಟೇ. ಈ price just sixty crores only ಅಂತ ಹೇಳ್ತಾ, ಅಷ್ಟೊಂದು ದುಡ್ಡನ್ನ ನೀನ್ ಕನ್ಸಲ್ಲೂ ನೋಡಿಲ್ಲ ಅನ್ಸುತ್ತಲ್ಲ. ಕನ್ಸ್ ಕಾಣೋದಕ್ಕೂ ಲೆವೆಲ್ ಬೇಕಮ್ಮ, ನನಗೆ ಮೊದಲೇ ಗೊತ್ತಿತ್ತು, ಇವಾಗ್ಲೂ ಕಾಲ ಮಿಂಚಿಲ್ಲ, ಸುಮ್ಮನೆ ಹೋಗ್ಬಿಡಿಲಿಂದ, ಇರಿಟೇಟ್ ಮಾಡ್ಬೇಡ ನನ್ನ ಅಂತಂದ. ಅಮೋಘ್ ದೀಪಕ್ ಮಾತನ್ನ ಇಗ್ನೋರ್ ಮಾಡಿ ಜೇಬಲ್ಲಿದ್ದ ಬ್ಲ್ಯಾಕ್ ಕಾರ್ಡ್ ತೆಗೆದು ಅಲ್ಲಿನ ಸ್ಟಾಫ್ ಕೈ ಕೊಟ್ಟ. ಬ್ಲ್ಯಾಕ್ ಕಾರ್ಡ್ ಇದ್ ನಿನ್ನ ಹತ್ರ ಹೆಂಗ್ ಬಂತು? ಫೇಕ್ ಕಾರ್ಡ್ ತೋರಿಸಿ ನಮ್ಮನ್ನ ಫೂಲ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ಯಾ ಅಂತ ಕೇಳ್ದ. ಅಮೋಘ್ ಮಾತ್ರ ಫುಲ್ ಕಾನ್ಫಿಡೆನ್ಸಲ್ಲಿ, ಇದು ಒರಿಜಿನಲ್ಲ ಅಥವಾ ಡೂಪ್ಲಿಕೇಟ್ ಅಂತ ಸ್ವೈಪ್ ಮಾಡಿದ್ಮೇಲೆ ನಿನಗೆ ಗೊತ್ತಾಗುತ್ತೆ ಅಂದ. ಅದೇ ಟೈಮ್ಗೆ ದೀಪಕ್ ಫೋನ್ ರಿಂಗ್ ಆಗೋದಕ್ಕೆ ಶುರುವಾಯ್ತು. ಅದೊಂದು ಇಂಪಾರ್ಟೆಂಟ್ ಕಾಲ್ ಆಗಿದ್ರಿಂದ ಅವನು ಹೊರಗಡೆ ಹೋಗಿ ಮಾತಾಡೋದಕ್ಕೆ ಶುರು ಮಾಡ್ದ. ಅದನ್ನ ನೋಡಿದ ಅಮೋಘ್, ನಿಮ್ಮ ಮ್ಯಾನೇಜರ್ ಈಗ ಬ್ಯುಸಿ ಇದ್ದಾರೆ, ಸೊ ನೀನು ಹೋಗಿ ಕಾರ್ಡ್ ಸ್ವೈಪ್ ಮಾಡು, ಅಂದಾಗೆ ಫುಲ್ ಅಮೌಂಟನ್ನೇ ಮಾಡು ಅಂತ ಹೇಳ್ದ. ಆ ಲೇಡಿಗೆ ಈ ಕಾರ್ಡಲ್ಲಿ ಅಷ್ಟೊಂದು ದುಡ್ಡಿದೆ ಅಂತ ನಂಬಿಕೆನೇ ಬರಲಿಲ್ಲ. ಅವಳ ತಲೆಯಲ್ಲಿ ಏನು ಓಡ್ತಿದೆ ಅಂತ ಗೊತ್ತಾಗಿ ಅಮೋಘ್, ನಾನು ಹೇಳ್ತಿದ್ದೀನಲ್ಲ, ಮೊದಲು ಹೋಗಿ ಬಿಲ್ ಸೆಟಲ್ ಮಾಡು, ಬಾಕಿ ಫಾರ್ಮಾಲಿಟೀಸ್ನ ಆಮೇಲೆ ನೋಡ್ಕೊಳ್ಳೋಣ ಅಂದ. ಆ ಲೇಡಿ ಒಂದ್ಸಲ ಟ್ರೈ ಮಾಡಿದ್ರೆ ಏನಾಗುತ್ತೆ ಅಂತ ಅನ್ಕೊಂಡು ರೂಮ್ಗೆ ಹೋದ್ಲು. ಇದನ್ನೆಲ್ಲ ನೋಡ್ತಿದ್ದ ಭಾನು, ನೈಸ್ ಮೂವ್ ಬಾಸ್ ಅಂತ ಅಮೋಘನ್ನ ಹೊಗಳ್ತಿದ್ದಂಗೆ ಅವನು ಮುಗುಳ್ ನಗ್ತಾ, ಲೀಲಾ ಮುಂದೆ ನನ್ನ ಬಾಸ್ ಅಂತೆಲ್ಲ ಕರಿಬೇಡ, ಮೊದಲೇ ಹೆಂಗೆ ಮಾತಾಡ್ಸಿದ್ದು ಹಂಗೆ ಮಾತಾಡ್ಸು, ಸದ್ಯಕ್ಕೆ ಅದೆಲ್ಲ ಅವಳಿಗೆ ಗೊತ್ತಾಗೋದು ಬೇಡ. ನೀನು ಆವಾಗ ಮಾತಾಡಿದ ಜೋಶ್ ನೋಡಿದ್ರೆ ನೀನು ನನ್ನನ್ನು ಅವಳ ಮುಂದೆ ಸಿಗಾಕ್ಸ್ಬಿಡ್ತೀಯ ಅಂತ ಭಯ ಬಿಡಿತು ನನಗೆ ಅಂತ ರೇಗಿಸ್ದ. ಸಾರಿ ಬಾಸ್, ನಾನು ಮರ್ತ್ಬಿಟ್ಟಿದ್ದೆ, ಇನ್ನು ಮುಂದೆ ಕೇರ್ಫುಲ್ ಆಗಿರ್ತೀನಿ ಅಂತ ಭಾನು ಕಾಲ್ ಅಟೆಂಡ್ ಮಾಡಿ ವಾಪಸ್ ಬರ್ತಿದ್ದ ದೀಪಕ್ ಕಡೆ ನೋಡಿ, ಬಾಸ್ ಜೋಕರ್ ಜೋಕರ್ ಬರ್ತಿದ್ದಾನೆ ನೋಡಿ ಅಂತ ಪಿಸುಗುಟ್ಲು.
ಅಷ್ಟರಲ್ಲಿ ಅಲ್ಲಿನ ಲೇಡಿ ಸ್ಟಾಫ್ ವಾಪಸ್ ಬಂದ ಎಕ್ಸೈಟ್ಮೆಂಟಲ್ಲಿ, ವೇಟ್ ಮಾಡಿಸಿದಕ್ಕೆ ಸಾರಿ ಸರ್, ತಗೊಳ್ಳಿ ನಿಮ್ಮ ಕಾರ್ಡ್ ಅಂತ ಕೊಟ್ಲು. ಅಮೋಘ್ ಅವಳ ಹತ್ರ ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆಯ್ತಾ ಅಂತ ಕೇಳಿದ್ದಕ್ಕೆ ಅವಳು ಖುಷಿಯಿಂದ, ಹಾ ಸರ್ ಆಯಿತು, ಇವತ್ತು ನನ್ನ ಫಸ್ಟ್ ಡೇ, ಇವತ್ತೇ ಒಂದು ಪೆಂಟ್ ಹೌಸ್ ತಗೊಳ್ಳೋದಕ್ಕೆ ಕಾರ್ಡ್ ಸ್ವೈಪ್ ಮಾಡಿದ್ದೀನಲ್ಲ ಅಂತ ನಂಗೆ ಖುಷಿ ಆಗ್ತಿದೆ, ಕಂಗ್ರಾಟ್ಸ್ ಸರ್, ಇವತ್ತಿಂದ ನಮ್ಮ ಸ್ಕೈ ಟವರ್ನ ಪೆಂಟ್ ಹೌಸ್ಗೆ ನೀವೇ ಓನರ್, ನಿಮಗೆ ಮುಂದಿನ ಪೇಪರ್ ವರ್ಕ್ಸ್ನೆಲ್ಲ ಬೇರೆಯವ್ರು ಮಾಡ್ಕೊಡ್ತಾರೆ ಅಂತ ಹೇಳಿದ್ಲು. ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗದೆ ಎರಡು ನಿಮಿಷ ಗರ ಬಡ್ದೊಂಥರ ನಿಂತಿದ್ದ ದೀಪಕ್ ಕೊನೆಗೂ ಬಾಯ್ಬಿಟ್ಟ. ಹೇಯ್, ಪೇಮೆಂಟ್ ಮಾಡ್ಬಿಡೆ ಅಂತ ತುಂಬ ಮೇಲಕ್ಕೆ ಹೋಗ್ಬೇಡ, ಇಲ್ಲಿನ ಮ್ಯಾನೇಜರ್ ನಾನು, ಈಗಲೂ ನಾನು ಮನಸ್ಸು ಮಾಡಿದ್ರೆ ಅಂತ ಹೇಳೋಷ್ಟರಲ್ಲಿ ಡೋರ್ ಓಪನ್ ಮಾಡ್ಕೊಂಡು ಒಬ್ಬ ಮಿಡಲ್ ಏಜ್ ವ್ಯಕ್ತಿ ನಡ್ಕೊಂಬಂದ್ರು. ದೀಪಕ್, ನಿನ್ನನ್ನು ಇವಾಗಿಂದ ಇವಾಗಲೇ ಕೆಲ್ಸದಿಂದ ತೆಗೆದಾಕ್ತಿದ್ವಿ, ನಿನ್ನ ಆಕ್ಸೆಸ್ ಬ್ಯಾಚ್ನ ರಿಸೆಪ್ಷನ್ ಕೌಂಟ್ರಲ್ಲಿ ಕೊಟ್ಟೋಗು ಅಂತ ಆರ್ಡರ್ ಮಾಡಿದ್ರು. ಅವ್ರ ಸಡನ್ ಅಪಿಯರೆನ್ಸ್ ನೋಡಿ ದೀಪಕ್ ಕನ್ಫ್ಯೂಸ್ ಆಗಿ, ಡೈರೆಕ್ಟರ್ ಸರ್ ನೀವೇನಿಲ್ಲಿ ಅಂತ ಕೇಳ್ದ. ಆಗ ಡೈರೆಕ್ಟರ್ ಅದಕ್ಕೆ, ಯಾಕೆ ನಾನು ಇಲ್ಲಿಗೆ ಬರಂಗೂ ಇಲ್ವಾ, ಕಸ್ಟಮರ್ಸ್ ಜೊತೆ ಮಾತಾಡಂಗೂ ಇಲ್ವಾ? ಅಲ್ಲಪ್ಪ, ಕಸ್ಟಮರ್ಸ್ ಜೊತೆ ಹೇಗೆ ಬಿಹೇವ್ ಮಾಡಬೇಕು ಅಂತ ಗೊತ್ತಿಲ್ವಾ ನಿಂಗೆ? ನಾನಿವತ್ತು ಬರ್ದೇ ಇದ್ದಿದ್ರೆ ಇದೆಲ್ಲ ನನಗೆ ಹೇಗೆ ಗೊತ್ತಾಗ್ತಿತ್ತು ಅಂತ ಹೇಳ್ತಾ ದೀಪಕ್ ಶರ್ಟ್ ಮೇಲಿದ್ದ ಅವನ ಹೆಸರಿನ ಬ್ಯಾಚ್ನ ತಾವೇ ಕಿತ್ತರು. ನಂತರ ಅಮೋ ಕಡೆ ಟರ್ನ್ ಆಗಿ, ಸಾರಿ ಸರ್, ನಮ್ಮ ಎಂಪ್ಲಾಯಿ ನಿಮ್ಮ ಜೊತೆ ರೂಡಾಗಿ ನಡ್ಕೊಂಡಿದ್ದಕ್ಕೆ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ. ಮಿಸ್ಟರ್ ಜೈಸ್ವಾಲ್ ಅಂತ ವ್ಯಕ್ತಿನ ಹೈಯರ್ ಪೊಸಿಷನ್ ಇಟ್ಟಿದ್ದು ನಮ್ಮದೇ ತಪ್ಪು. ಅವ್ರು ಇವತ್ತು ನಿಜವಾಗ್ಲೂ ತುಂಬ ಅನ್ಪ್ರೊಫೆಷನಲ್ ಆಗಿ ಬಿಹೇವ್ ಮಾಡಿದ್ರು, ಪ್ಲೀಸ್ ನನ್ನ ಅಪಾಲಜಿನ ಆಕ್ಸೆಪ್ಟ್ ಮಾಡಿ ಅಂತ ಹೇಳಿದ್ರು. ಈ ಸೀನ್ ನೋಡಿ ಭಾನುನ ಬಿಟ್ಟು ಎಲ್ರಿಗೂ ಶಾಕ್ ಆಗಿತ್ತು. ಆದರೆ ಬೇಗ ಸುಧಾರಿಸ್ಕೊಂಡ ದೀಪಕ್ ತನ್ನ ಮೊದಲಿನ ಕ್ಯಾರೆಕ್ಟರ್ಗೆ ವಾಪಸ್ ಬರ್ತಾ, ನೀವು ನನ್ನನ್ನು ಫೈರ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಬಿಡಿ ಸರ್, ನನ್ನ ಅಂಕಲ್ ಯಾರು ಅಂತ ಗೊತ್ತಾ ನಿಮಗೆ? ಮಹೇಂದ್ರ ಪ್ರಜಾಪತಿ, ಈ ಕಂಪ್ನಿ ವೈಸ್ ಪ್ರೆಸಿಡೆಂಟ್. ಸ್ವಲ್ಪ ಹೊತ್ತು ವೇಟ್ ಮಾಡಿ, ನಾನು ಅವ್ರಿಗೆ ಕಾಲ್ ಮಾಡ್ತೀನಿ ಅಂತ ಡೈರೆಕ್ಟರ್ನ ನೋಡ್ಕೊಂಡು ಹೇಳ್ತಾ ಮೊಬೈಲ್ನಲ್ಲಿ ಅವನ ಅಂಕಲ್ ನಂಬರ್ ಡಯಲ್ ಮಾಡ್ದ. ದೀಪಕ್ ಎಕ್ಸ್ಪೆಕ್ಟ್ ಮಾಡ್ತಿದ್ದ ಹಾಗೆ ಅವನ ಅಂಕಲ್ ಅವನಿಗೆ ಹೆಲ್ಪ್ ಮಾಡ್ತಾರಾ ಅಥವಾ ದೀಪಕ್ ಕೆಲಸ ಕಳ್ಕೊಂಡು ಮನೆಗೆ ಹೋಗ್ತಾನ? ಮಹೇಂದ್ರ ಪ್ರಜಾಪತಿಗೆ ಅಮೋಘ್ ರಿಯಲ್ ಐಡೆಂಟಿಟಿ ಗೊತ್ತಾ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ Arasu.